ಈ ಚಾನೆಲ್ನನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅಥಣಿ ಪುರಸಭೆಯ ಮೇಲ್ಜಾತಿಯ ನಿಷ್ಠಾವಂತ ಅಧಿಕಾರಿ ಅವರಿಗೆ ಮಾತ್ರನೇ ಸೀಮಿತವಾಗಿದ್ದ ಈ ಅಧಿಕಾರಿ. ಇದೇ ನಮ್ಮ ಅಥಣಿ ಪಟ್ಟಣದಲ್ಲಿ ಎಷ್ಟೋ ಬಾರಿ ನಾವು ನಮ್ಮ ದೇವರಾದ ಮಹಾಶಿಲ್ಪಿ ಬಾಬಾ ಸಾಹೇಬರ ಮೂರ್ತಿ ಇದ್ದು ಅದೇ ಪಾರ್ಕ್ ಹಿಂದೆ ಅಂಗಡಿ ಮಾಲೀಕರಾದ ಕೆಲ ನಾಲಾಯಕರು ಹಾಗೆಯೇ ಅಲ್ಲಿರುವಂತಹ ಸ್ಥಳೀಯ ಕೆಲವು ಹರಾಮಿ ಜನರು ಅದರ ಹಿಂದೆ ಹಲವಾರು ರೀತಿಯ ಅಂಗಡಿಗಳ ಕಸ ಹಾಗೂ ಮನೆಗಳ ಕಸವನ್ನ ತಂದು ಹಾಕುತ್ತಾರೆ. ಈ ಬಗ್ಗೆ ಸಾಕಷ್ಟು ಬಾರಿ ದೂರನ್ನ ನೀಡಿದ್ರೂ ಕೂಡ ಪುರಸಭೆ ಅಧಿಕಾರಿಗಳು ಇದಕ್ಕೂ ತಮಗೂ ಸಂಬಂಧವೇ ಇಲ್ಲ ಎಂಬಂತೆ don't care ಎನ್ನುತ್ತಾ ಕುಳಿತಿರುತ್ತಾರೆ. ಹಾಗೂ ನಮ್ಮ ನಿಷ್ಠಾವಂತ ಪುರಸಭೆಯ ಕೆಲ ಪೌರಕಾರ್ಮಿಕರು ದಿನನಿತ್ಯ ಆ ಕಸವನ್ನ ಆ ಜಾಗದಲ್ಲಿ ಸ್ವಚ್ಛಗೊಳಿಸಿ ಎಷ್ಟೋ ಬಾರಿ ಅಲ್ಲಿನ ಜನತೆಗೆ ಇಲ್ಲಿ ಕಸವನ್ನ ಹಾಕಬೇಡಿ ಅಂತ ಎಷ್ಟೋ ಬಾರಿ ತಿಳಿ ಹೇಳಿದ್ರೂ ಕೂಡ ಹರಾಮಿ ಜನರು ಅಲ್ಲೇ ಕಸವನ್ನ ತಂದು ಸುರಿತಿದ್ದಾರೆ. ಇವರಿಗೆ ನಿಜಕ್ಕೂ ನಾಚಿಕೆ, ಮಾನ, ಮರ್ಯಾದೆ ಏನಾದರೂ ಇದೆಯಾ ಅಥವಾ ಎಲ್ಲವನ್ನ ಏನಾದರೂ ಕಳೆದುಕೊಂಡಿದ್ದಾರೆ ಏನೋ ಎನ್ನುವುದು ಕೆಲವು ಜನರ ಪ್ರಶ್ನೆಯಾಗಿದೆ. ಇವರದ್ದೇನೂ ತಪ್ಪಲ್ಲ. ಯಾಕಂದ್ರೆ ಪುರಸಭೆ ಅಧಿಕಾರಿಗಳು ಎಷ್ಟೋ ಬಾರಿ ಆ ಜಾಗದಲ್ಲಿ ಕಸ ಸುರಿಯುವ ಡಬ್ಬಿಯನ್ನ ನಿರ್ಮಾಣ ಮಾಡಿ ಅಂತ ನಾನು ಹೇಳಿದಾಗ ಸರ್ಕಾರದಿಂದ ಆದೇಶ ಇರುತ್ತೆ ಮತ್ತು ಹೈಕೋರ್ಟ್ನಿಂದಲೂ ಆದೇಶವಿದೆ, ಕಸದ ಡಬ್ಬಿಗಳನ್ನ ಇಡಬಾರದು ಎಂಬ ಆದೇಶ ಇರುತ್ತೆ ಅಂತ ಉಡಾಫೆ ಉತ್ತರವನ್ನ ನೀಡುತ್ತಾರೆ. ಹಾಗಿದ್ರೆ ಇದೇ ಅಥಣಿ ಪಟ್ಟಣದಲ್ಲಿರುವ ರಾಘವೇಂದ್ರ ದೇವಸ್ಥಾನದ ಎದುರಿಗೆ ಸ್ವಚ್ಛತೆ ಇರುತ್ತೆ. ಆ ರಸ್ತೆಯನ್ನ ನೋಡಿದ್ರೆ ಎಲ್ಲೋ ನಾವು ಹೊರದೇಶದಲ್ಲಿ ಹೋಗಿದ್ದೀವೋ ಏನೋ ಎಂಬಂತೆ ಭಾಸವಾಗುತ್ತೆ. ಯಾಕಂದ್ರೆ ಆ ಜಾಗದಲ್ಲಿ ಅಷ್ಟು ಸ್ವಚ್ಛತೆಯನ್ನ ಕಾಪಾಡಿಕೊಳ್ಳಲಾಗಿದೆ. ಆದ್ರೆ ಆ ಜಾಗದಲ್ಲಿ ಕಸದ ಡಬ್ಬಿ ಕೂಡ ಇದೆ. ಇದನ್ನ ನೋಡಿದಾಗ ಹೈಕೋರ್ಟ್ ಮತ್ತು ಸರ್ಕಾರದ ಆದೇಶವನ್ನ ಇವರು ಪಾಲನೆ ಮಾಡ್ತಾ ಇದ್ದಾರಾ ಅಥವಾ ಪಾಲನೆ ಮಾಡ್ತಿಲ್ವಾ, ಆದೇಶ ಇಲ್ಲಿಗೆ ಅನ್ವಯವಾಗೋದಿಲ್ವಾ ಎಂಬುದು ಸಾರ್ವಜನಿಕರ ಪ್ರಶ್ನೆಯಾಗಿದೆ. ಇದನ್ನ ಮೇಲ್ನೋಟಕ್ಕೆ ನೋಡಿದಾಗ ಮೇಲ್ಜಾತಿಯ ಗುಲಾಮಗಿರಿ ಮಾಡೋದು ಕಂಡುಬರುತ್ತೆ. ಕಾರಣ, ಅಲ್ಲಿರುವ ಕೆಲ ಜನರು ಮೇಲ್ಜಾತಿಯವರೇ ಆಗಿರುತ್ತಾರೆ. ಇವರ ಗುಲಾಮಗಿರಿ ಮಾಡೋದಕ್ಕೆ ಇವರು ಪುರಸಭೆಯಲ್ಲಿ ಸೇವೆ ಸಲ್ಲಿಸುತ್ತಿದ್ದಾರೋ ಏನೋ. ನಾವು ಹೇಳೋದು ಅವರ ಸೇವೆ ಮಾಡೋದೇನೂ ತಪ್ಪಲ್ಲ, ಆದ್ರೆ ಅಲ್ಲಿ ಒಂದು ರೀತಿ ಇಲ್ಲೂ ಒಂದು ರೀತಿ ಭೇದಭಾವ ಮಾಡೋದು ತಪ್ಪು ಅಂತ ಹೇಳ್ತಿದ್ದಾರೆ ಜನರು. ಇತ್ತೀಚಿನ ದಿನಗಳಲ್ಲಿ ನಮ್ಮ ರಾಜಧಾನಿಯಲ್ಲಿರುವಂತಹ ನಗರ ಪಾಲಿಕೆ ಅಧಿಕಾರಿಗಳು ಒಂದು ಸುತ್ತೋಲೆಯನ್ನ ಮಾಡಿಕೊಂಡಿದ್ದಾರೆ. ಅದೇನಪ್ಪಾ ಅಂದ್ರೆ, ಆಯಾ ನಗರಗಳಲ್ಲಿ CCTV ಕ್ಯಾಮೆರಾಗಳನ್ನ ಅಳವಡಿಸಿ ಯಾರಾದರೂ ಕಸವನ್ನ ಎಲ್ಲೆಂದರಲ್ಲಿ ಬಿಸಾಡಿದ್ರೆ ಅಥವಾ ರಸ್ತೆ ಮೇಲೆ ಬಿಸಾಡಿದ್ರೆ ಅದೇ ಕಸವನ್ನ ತೆಗೆದುಕೊಂಡು ಅವರ ಮನೆಯ ಮುಂದೆ ಹಾಕಿ ಸರ್ಕಾರದಿಂದ ದಂಡ ವಿಧಿಸುತ್ತಿದ್ದಾರೆ. ಈ ಬಗ್ಗೆ ನಾವು ಎಷ್ಟೋ ಪೇಪರ್ಗಳಲ್ಲಿ ಮತ್ತು ಹಲವು ಮಾಧ್ಯಮಗಳಲ್ಲಿ ನೋಡಿದ್ದೇವೆ. ಇದೇ ರೀತಿ ಅಥಣಿ ಪಟ್ಟಣದಲ್ಲಿ ಯಾಕೆ ಒಂದು ಕಾನೂನನ್ನ ಜಾರಿ ಮಾಡೋದಕ್ಕೆ ಸಾಧ್ಯವಾಗ್ತಾ ಇಲ್ಲ?
ಇವರದ್ದೇನು ತಪ್ಪಲ್ಲ, ಯಾಕಂದ್ರೆ ಮೊದಲೇ ಇವರು ಲಂಚ ತಿನ್ನೋದ್ರಲ್ಲೇ ಬ್ಯುಸಿಯಾಗಿದ್ದಾರೆ. ಹಾಗೂ ಭಾಗೀರಥಿ ಅಭಿವೃದ್ಧಿ ಅನುದಾನ ಮತ್ತು ಕೆರೆಯ ಅಭಿವೃದ್ಧಿ ಅನುದಾನದಲ್ಲಿನ ಹಣವನ್ನ ಹೇಗೆ ನುಂಗಿ ನೀರು ಕುಡಿಯಬೇಕು ಅನ್ನುವ ಯೋಚನೆಯಲ್ಲೇ ಇದ್ದಾರೆ. ಈ ಎಲ್ಲಾ ಸಂಪೂರ್ಣ ವಿಷಯಗಳನ್ನ ನೋಡಿದಾಗ ಎಷ್ಟೋ ಬಾರಿ ಮಾಧ್ಯಮದಲ್ಲಿ ಬಂದ್ರೆ ನನ್ನನ್ನ ಏನೂ ಮಾಡೋದಕ್ಕೆ ಆಗೋದಿಲ್ಲ, ಯಾಕಂದ್ರೆ ಇಲ್ಲಿವರೆಗೆ ಸ್ಥಳೀಯ ಶಾಸಕರು ನನಗೆ ಬೆಂಬಲ ನೀಡುತ್ತಾರೆ, ಅಲ್ಲಿವರೆಗೆ ನನ್ನನ್ನ ಯಾರೂ ಏನೂ ಮಾಡಲು ಸಾಧ್ಯವಿಲ್ಲ ಎಂಬ ಬಂಡ ಧೈರ್ಯದಲ್ಲಿದ್ದು ತನ್ನದೇ ಆದ ಚದುರಂಗಿ ಆಟವನ್ನ ಆಡುತ್ತಾ ಸೇವೆ ಸಲ್ಲಿಸುತ್ತಿದ್ದಾರೆ. ಎಷ್ಟೋ ಬಾರಿ ಎಷ್ಟೋ ಸಾರ್ವಜನಿಕರ ಮುಂದೆ ಇದೇ ಅಧಿಕಾರಿಗಳು ಸ್ಥಳೀಯ ಶಾಸಕರು ಮತ್ತು ನಾವು ಮಾಡಿದ್ದೇ ಸರಿ, ನಾವು ಮಾಡಿದ್ದೇ ಬ್ರಹ್ಮಲಿಪಿ, ನಮಗೆ ಯಾವ ಕಾನೂನು ಕೂಡ ಅನ್ವಯವಾಗುವುದಿಲ್ಲ, ನಾವು ಮಾಡಿದ್ದೇ ಕಾನೂನು, ಯಾರು ಏನ್ ಮಾಡಿದ್ರೆ ಏನು, ನಮಗೇನಾಗತ್ತೆ, ಎಷ್ಟೋ ಬಾರಿ ನನ್ನ ಮೇಲೆ ಏನೇನೋ ದೂರು ಹೇಳಿದ್ರು ನನಗೇನಾದ್ರೂ ತೊಂದರೆ ಆಗಿದ್ಯಾ, ಇದನ್ನ ನೋಡಿ ನೀವು ಅರ್ಥ ಮಾಡ್ಕೊಳ್ಳಿ, ಸದಾಕಾಲ ಶಾಸಕರು ನಮಗೆ ಬೆಂಬಲವನ್ನ ನೀಡುತ್ತಾರೆ, ಇಷ್ಟರ ಮೇಲೆ ತಿಳಿದುಕೊಂಡ್ರೆ ಸಾಕು ಎಂದು ಹೀಗೆ ಜನರ ಮುಂದೆ ಉಡಾಫೆ ಉತ್ತರಗಳನ್ನ ನೀಡುತ್ತಾರೆ. ಇದರಿಂದ ನಿಷ್ಠಾವಂತ ಶಾಸಕರಿಗೆ ಕಪ್ಪು ಮಸಿ ಬಳಿಯುವ ಕೆಲಸ ಮಾಡುತ್ತಿದ್ದಾನೆ ಈ ಅಧಿಕಾರಿ. ಕೆಲ ವಿರೋಧ ಪಕ್ಷದ ನಾಯಕರ ಹತ್ತಿರ ಏನಾದರೂ ಗಿಂಬಳವನ್ನ ಪಡೆದುಕೊಂಡು ಸ್ಥಳೀಯ ಶಾಸಕರ ಹೆಸರನ್ನ ಕೆಡಿಸಲು ಅಥವಾ ಅವರಿಗೆ ಕಪ್ಪು ಮಸಿಯನ್ನ ಬಳಿಯೋದಕ್ಕೆ ಈತ ಮುಂದಾಗಿದ್ದಾನೋ ಏನೋ ಎಂಬುದು ಸಾರ್ವಜನಿಕರ ಮಾತಾಗಿದೆ. ಇನ್ಮುಂದಾದ್ರೂ ಈತನ ಚದುರಂಗಿ ಆಟ ಎಲ್ಲಿವರೆಗೂ ನಡೆಯುತ್ತದೆ ಎಂಬುದನ್ನ ಕಾದು ನೋಡೋಣ. ಇದಕ್ಕೆ ಹೊಣೆಗಾರರು ಯಾರು ಹಾಗೂ ಕಪ್ಪು ಮಸಿಯನ್ನ ವಿರೋಧ ಪಕ್ಷದ ನಾಯಕರು ಬಳಿದುಕೊಳ್ಳುತ್ತಾರೋ ಅಥವಾ ಸ್ಥಳೀಯ ಶಾಸಕರೇ ಕಪ್ಪು ಮಸಿಯನ್ನ ಬಳಿದುಕೊಳ್ಳುತ್ತಾರೋ ಏನೋ ಎಂಬುದನ್ನ ಕಾದು ನೋಡೋಣ.